ನಮಸ್ಕಾರ. ನಾನು ಇಂದು ஒரு ಸ್ಪೆಷಲ್ ಆಯ್ತು ஒரு ಇಂಟರ್ವ್ಯೂ ಮಾಡೋಕ್ಕೆ ನಂಗಡ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷ ಅನ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ನಿಂಗಡ ಪಕ್ಕ ಬಂದೆ. ನಾಡಪೆದ ಸಸಿ ಅಚ್ಚಪ್ಪ ಅಂದು ನೋಟನೈಕ ಅಧ್ಯಕ್ಷನ ಹಿಂಗ ನಂಗಡ ಮಿಂಜತೆ ಉಂಡು. ಹಿಂಗಡ ಪಕ್ಕ ஒரு ನಾಲಂಜಿ ಕ್ವಶನ್ ಉಂಡು, ಅದನ್ನ ಕೇಟಿತ ಹಿಂಗಡ ஒரு ಉತ್ತರ ಎಡ್ತಾನ ಅಂತ ಬಂದೆ. ಅಣಿಯ ನಮಸ್ತೆ. ನಿಂಗ ಅಕಾಡೆಮಿಲಿ ಮಿಂಜ ஒரு ಮೆಂಬರ್ ಆಯ್ತಿಂಜವು ಪಿಂಜ ಅನ್ನನೆ ಸುಮಾರು ஒரு ಮುಪ್ಪದು ನಾಲ್ಪದು ಕಾಲತಿಂಜ ஒரு ಪೂಮಾಲೆ ಪತ್ರಿಕೆನ ಚಾಯ್ತೆ ಅವರು ಅದನ್ನು ಅವ್ರು ನಡ್ತಂಡು ಬಂದನುಳ್ಳವು. ಆನನೇ ನಿಂಗ ಅವರು ಪೋನ ಬಂದನಕ್ಕೆ ಊರ್ಲಿ ನನ್ನ ಅವ್ರು ಮೇಳ ಮಾಡಿಂಡು ಅದತ್ತು ಅವರು ಕೇಳಿಪಟ್ಟ ಪೆದ ಹೊಡ್ತಾನಕ್ಕೆ ಇದನ್ನೆಲ್ಲ ನೋಟಿತ್ತು ನಿಂಗಕ್ಕೆ ಕೊಡವ ಅಕಾಡೆಮಿಲಿ ನಿಂಗೆ ஒரு ಅಧ್ಯಕ್ಷ ಸ್ಥಾನ ಅವರು ಅವಕಾಶ ಬಾತು. ಈಗ ನಿಂಗಕ್ಕೆ ஒரு ಗುರುತರ ಆರೋಪನೂ ಬಂದನು ಉಂಟು. ಈ ಆರೋಪದ ಬಗ್ಗೆ ನಿಂಗೆ ತಕ್ಪುರಿಯೋದು ಚಂಗಿ.
ಗುರುತರ ಆರೋಪ ಅಂದಣಚಂಗಿ ஒரு ಸಮಾಜತ್ ದಾರು ನಡ್ದಂಡಿಪ್ಪ ಹಿಂಗಕ್ಕೆ ಮೊಟ್ಟು ಪಡುವ ಅನ್ನೋಣ ಅನ್ನನೆ ನಾಲ್ಕು ಬಂದಂಥವ್ರ ಆರೋಪ ಇದು ನಾಕೆಂತೋ ಮೊಟ್ಟು ಪಟ್ಟಿ ತಿಂದು ಆಯಣುಂಡು. ನಿಂಗ ಇಕ್ಕ ಕಣೆ ನಾಡ ಪಕ್ಕ ದಂಡು ಕುರಿ ಬಂತಿಂಜಿರ ದಂಡು ಮುಂದು ಕುರಿ ನಾನು ಅಕ್ಕ ಎಣ್ಣೆ ஒரு ಸ್ಥಾನಮಾನ ಅದು ஒரு ಕೊಡವ ಸಾಹಿತ್ಯ ಅಕಾಡೆಮಿಯ ஒரு ಸ್ಥಾನಮಾನ ನಾಲ್ಕು ಇಂದು ಕಿಟ್ಟಿತಂದು ಕಂಡತಂಗಿ ಅದು ನಾನು ಇಂದಾಕಣೆಗೆ ಮಾಡಿಂಡು ಬಂದಿತ್ತುಳ್ಳಂತ ಈ ನಾಡು, ಈ ಜನಾಂಗ, ಈ ಸಂಸ್ಕೃತಿ, ಈ ಸಾಹಿತ್ಯಕ್ಕೆ ಮಾಡನಂತ ஒரு ಸೇವೆಗಾಯಿತು. ಅದನ್ನು ಗುರುತು ಚಿಟ್ಟಿತ್ತು ನಂಗಡ ಸರ್ಕಾರ. ಅದತ್ತು ಮುಖ್ಯವಾಯಿತು ಸರ್ಕಾರತ್ರವರು ಕಂಬತ್ರನಕ್ಕೆ ಉಳ್ಳಂತ ನಂಗಡ ಪ್ರೀತಿರ ಎಮ್ ಎಲ್ ಎ ಪೊನ್ನ ಪೊನ್ನಣ್ಣ ಇಂಗಡ ஒரு ಮುತುವರ್ಜಿಲು ಐಂಗ ನನ್ನ ಗೊತ್ತು ಮಾಡಿತು ಈ ஒரு ಸ್ಥಾನಮಾನ ತಂದಿತ್ತು. ಇದನ್ನ ವಿಚಾರತು ನಾನು ಎಣ್ಣೆ ನಾನು ಈ ஒரு ಸ್ಥಾನಮಾನ ತಂದಿತಿ ಪಕ ಪಕ ಸರ್ಕಾರಕ್ಕೆ ಪಿಂಜ ನಂಗಡ ಎಮ್ ಎಲ್ ಎಕ್ ಪಿಂಜ ಎಲ್ಲ ಜನಪ್ರತಿನಿಧಿಯಕ್ಕೆ ಜನಾಂಗಕ್ಕೆ ನಂಗಡ ಕನ್ನಡ ಪಿಂಜ ಸಂಸ್ಕೃತಿ ಇಲಾಖೆಗೆ ಅಕಾಡೆಮಿಕ್ ನಲ್ಲವರು ಪೆದಡ್ತಂಡು ಬರೋಂಡು ಅನ್ನೋಂಥದ್ದು ನಾಡ ಉದ್ದೇಶ. ಆ ನಿಟ್ಟಲ್ಲಿ ನಾನು ಇಂದಾಕಣೆಗೂ ಕೆಲಸ ಮಾಡಿಂಡು ಬಂದು ಇಂದಿಕ ಎಂಥವರು ಆರೋಪ ಅಂದು ನಿಂಗೆ ಎಣ್ಣಿ ತುಳಿರ ನಾಕದು ಒಂದು ಗೊತ್ತಾಯಿಂಡಿಲ್ಲ. ಈ ஒரு ಆರೋಪ ಎನ್ನಗಾಯ್ತು, ಇದು ಏದು ಮೂಲತಂಜ ಬಾತು ದಾರ್ನಗುಂಡು ಬಾತು ಅನ್ನುವಂಥದ್ದು. ಪ್ರೀತಿರ ಎಮ್ ಎಲ್ ಎ ಪೊನ್ನ ಪೊನ್ನಣ್ಣ ಇಂಗಡ ஒரு ಮುತುವರ್ಜಿಲು ಐಂಗ ನನ್ನ ಗೊತ್ತು ಮಾಡಿತು ಈ ஒரு ಸ್ಥಾನಮಾನ ತಂದಿತ್ತು. ಇದನ್ನ ವಿಚಾರತು ನಾನು ಎಣ್ಣೆ ನಾನು ಈ ஒரு ಸ್ಥಾನಮಾನ ತಂದಿತಿ ಪಕ ಪಕ ಸರ್ಕಾರಕ್ಕೆ ಪಿಂಜ ನಂಗಡ ಎಮ್ ಎಲ್ ಎಕ್ ಪಿಂಜ ಎಲ್ಲ ಜನಪ್ರತಿನಿಧಿಯಕ್ಕೆ ಜನಾಂಗಕ್ಕೆ ನಂಗಡ ಕನ್ನಡ ಪಿಂಜ ಸಂಸ್ಕೃತಿ ಇಲಾಖೆಗೆ ಅಕಾಡೆಮಿಕ್ ನಲ್ಲವರು ಪೆದಡ್ತಂಡು ಬರೋಂಡು ಅನ್ನೋಂಥದ್ದು ನಾಡ ಉದ್ದೇಶ. ಆ ನಿಟ್ಟಲ್ಲಿ ನಾನು ಇಂದಾಕಣೆಗೂ ಕೆಲಸ ಮಾಡಿಂಡು ಬಂದು ಇಂದಿಕ ಎಂಥವರು ಆರೋಪ ಅಂದು ನಿಂಗೆ ಎಣ್ಣಿ ತುಳಿರ ನಾಕದು ಒಂದು ಗೊತ್ತಾಯಿಂಡಿಲ್ಲ. ಈ ஒரு ಆರೋಪ ಎನ್ನಗಾಯ್ತು, ಇದು ಏದು ಮೂಲತಂಜ ಬಾತು ದಾರ್ನಗುಂಡು ಬಾತು ಅನ್ನುವಂಥದ್ದು.
ಈಗ ಇದಂಡೆಲ್ಲ ನಿಂಗೆ ಅವರು ಚಾಯ್ ತಣ್ಣಿ ತುಳಿರ ಈ ಪರ್ದದ್ ನೋಡ್ಚಂಗಿ ಇಲ್ಲತ್ರ ನಾನು ಕೇಪು ಕ್ವಶನ್ಕು ನಿಂಗೆ ಪರ್ದಂಗು ಚೆನ್ನ ನಂಗೆ ಎಂತಂದು ಗೊತ್ತಾಯಿಂಡಿಲ್ಲ.
ಈಗ ನಿಂಗ ಅಧ್ಯಕ್ಷನ ಅಧ್ಯಕ್ಷ ಆಯ್ತಿಂಜ ಅವರು ಅಧ್ಯಕ್ಷ ಆಯ್ತಿಂಜ ಅವ್ರ ಕಾರ್ಯಕ್ರಮತ್ತು ನಿಂಗಡ ಪೊಣ್ಣುನೇ ನಿಂಗ ನಿರೂಪಕಿ ಆಯ್ತು ಕೂಟಿಯಂಡು ಆಯಿರ ಆಯಿರ ರೂಪಾಯಿ ಕೊಡ್ತವ್ರು ದುಡ್ಡು ಕೊಡ್ತದವ್ರ ವಿಚಾರ ಇನ್ನನೇ ಈಗ ಎಲ್ಲ ಪ್ರಚಾರಕ್ಕೆ ಬಂದವುಂಡು. ಇದಂಗೆ ಎಂತ ಉಣ್ಣಿರ ನಿಂಗ?
<laughs> ಇದು ஒரு ತರತ್ತು ತಳಿಪಂತ ವಿಚಾರ ವಚಿಕೆ ಆರೋಪ ಮಾಡೋಂಡು ಒಂದು ಉಳ್ಳವ ಅದೇ ಮನಸ್ಸು ಮನಸ್ಥಿತಿಲಿಪ್ಪು ಎಂತಾನ ಎಳುದ್ದೋಂಡು ಎಂತಾನ ಪರಿಯೊಂಡು ಎಂತಾನ ಅಣ್ಣೋಂಡು ಅಣ್ಣಂಡು. ನಾನು ಅಧ್ಯಕ್ಷನೇರೆ ಆಚಂಗಿ ಏದೋರು ಕಾರ್ಯಕ್ರಮ ಇಕ್ಕ ವಿರಾಜಪೇಟೆ ಕೊಡವ ಸಮಾಜ ಹತ್ರ ಪೊಮ್ಮಕ್ಕಡ ಒಕ್ಕೂಟತ್ರ ಕೂಡ ಕೂಡ್ಯಂಡು ನಂಗೆ ಅಕಾಡೆಮಿ ಇವರು ಕಾರ್ಯಕ್ರಮ ಮಾಡಿ ಅಲ್ಲಿ ಆ ಪೊಮ್ಮಕ್ಕಡ ಒಕ್ಕೂಟತ್ರ ಸದಸ್ಯ ಆಯ್ತು ನಾಡ ಪೊಣ್ಣು ಪ್ರಮೀಳ ನಾಚೆಯೇ ಉಂಡು. ಅನ್ನನಿಪ್ಪಕ ಪಕ್ಕ ಐಂಗ ಕೊಡ್ತಂಥ ಜವಾಬ್ದಾರಿಕೆ ಅದು. ನಂಗಡ ಸ ಪೊಮ್ಮಕ್ಕಡ ಒಕ್ಕೂಟತ್ರ ಸದಸ್ಯ ನೀನು ನೀನು ಇಲ್ಲಿ ನಿರೂಪಣೆ ಮಾಡೋಂಡು ಎನ್ನಗಣಚಂಗಿ ಸಾಹಿತ್ಯ ಸಂಸ್ಕೃತಿರ ವಿಚಾರಕ್ಕೆ ನೀಕ ಆಳವಾನ ಜ್ಞಾನ ಉಂಡು. ಇನ್ನು ನೀನು ನಿರೂಪಣೆ ಮಾಡಿತ್ತು ನೀ ಕಿಕ್ಕಾಕಣೆ ಬಾರೆ ಬಾರೆ ಸಂಘ ಸಂಸ್ಥೆಯಲ್ಲಿ ಮಾಡಿತ್ತು ನೀಕ ಅನುಭವ ಉಂಡು, ಅದಕ್ಕೆ ನೀನೇ ಮಾಡೋಂಡು ನಣೆಂಡು. ಅಲ್ಲಿ ಎಂತ ಈ ಕಾರ್ಯಕ್ರಮತ್ರ ದುಡ್ಡು ಕಾಸನ್ನೆಲ್ಲ ನಂಗೆ ಅಕಾಡೆಮಿ ತಪ್ಪ ಅಣಿದಿಂತು. ಅನ್ನನಿಪ್ಪಕಾಪಕ ನಿರೂಪಣೆಕಾರಕ್ಕೆ ಎಂತ ಆಯಿರ ರೂಪಾಯಿ ஒரு ಸಂಭಾವನೆ ಎಂದು ಕೊಡ್ಕೊಂಡು ಅದನ್ನು ಮಾತ್ರ ನಾನು ಕೊಡ್ತಿ. ನಾನೀಗ ನಾಡ ಪೊಣ್ಣು ಅಣ್ಣಂಡು ನಾನು ಅಂಜಾಯಿರ ರೂಪಾಯಿ ಹತ್ರ ಬಿಲ್ಲು ಮಾಡ್ಯಾನ ಅಥವಾ ಆಯಿರತ್ತ ಒಂದು ರೂಪಾಯಿ ಬಿಲ್ಲು ಮಾಡ್ಯಾನ ಆಯಿರತ್ತ ಅഞ്ഞೂರು ರೂಪಾಯಿ ಮಾಡಿತ್ತಲೆ ಕೊಡ್ಪಂತಾನ ಕೊಡ್ತಿ ಅಚಿಕೆ ಬಾರೆ ಒಂದು ಇದಿಲ್ಲ ಓರು ಆರೋಪ ಮಾಡುವಂಥದ್ದು ಇದು ಅನಾವಶ್ಯತ್ರ ಅವರ ಆರೋಪ ಅಚಿಕೆ. ಅಲ್ಲಿ
ಅಕ್ಕ ನಿಂಗಡ ಮೋವಂಡ ಪೆದಕ್ ಆಯಿರ ಆಯಿರ ದುಡ್ಡು ಕೊಡ್ತದೆ ಇನ್ನನೆ ಕೇಟು ಬಂದ ಉಂಡಲ್ಲ, ಅದಂಗೆ ಎಂತ ಉಣ್ಣಿರ ನಿಂಗ?
ಮೋಂಡ ಪೆದಕು ಅಲ್ಲ ಅದೇ ಈಗ ಆರೋಪ ಪುನೋ ಇನ್ನನೇ ಇಪ್ಪು. ಈಗ ಕರ್ನಾಟಕ ಸುವರ್ಣ ಸಂಭ್ರಮ ಅಂದಣೆಂಡು ನಂಗಡ ಕರ್ನಾಟಕ ಸರ್ಕಾರ ಕೈಂಜ ಕಾಲ ಈ ಕರ್ನಾಟಕ ಅಂದು ಪೆದ ಇಟ್ಟಿತ್ತು ಐಂಬದು ಕಾಲ ಆನಂಡ ಮಾರಿಪತ್ತು ನಾಡಿಡೀಯ ಆಚರಣೆ ಮಾಡಿಚಿ. ನಾಡಿಡೀಯ ಅಲ್ಲ ಪೊರ್ಮೆ ದೇಶತ್ಲೂ ಮಾಡಿತ್ತು, ಎಲ್ಲೆಲ್ಲಿ ಕನ್ನಡ ಪರ ಸಂಘಟನೆ ಉಂಡು ಅಲ್ಲಿಯೂ ಮಾಡಿತ್ತು. ಅಂದನಿಪ್ಪ ಕಾಪಕ ನಾಲ್ಕೋರು ಕಿಟ್ಟನವರು ಭಾಗ್ಯ ಅಂದೊಂಡು ಎನ್ನಗಣಿಸಿ ನಾನು ಅಧ್ಯಕ್ಷನಾಯಿತು ಬಂದ ಆವರ ಕಾಲತ್ಲೆ ಈ ಒಂದು ಕಾರ್ಯಕ್ರಮ ಶುರುವಾಚಿ. ಬಿಜಾಪುರತ್ಲು ಕರ್ನಾಟಕ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಅಲ್ಲಿ ಏರ್ಪಾಡು ಮಾಡಿ ತಿಂತು. ಅದಂಗೆ ನಂಗಡ ಅಕಾಡೆಮಿಂಜ ಕೊಡವ ಸಾಹಿತ್ಯ ಅಕಾಡೆಮಿಂಜ ನಲ್ಲ ನಲ್ಲ ಕಲಾವಿದಂಗಳ ಅಲ್ಲಿ ಕೈಕೊಂಡು ಅನ್ನಂಡು ಆದೇಶ ಬಾತು. ಆವರು ನೇರತ್ಲು ಇನ್ನು ಏದೇ ஒரு ಕಾರ್ಯಕ್ರಮತ್ನ ಮಾಡೋಂಡು ಒಂದು ಕಂಡತ್ತಿಗೆ ನಂಗೆ ಅಕಾಡೆಮಿರ ಸದಸ್ಯಂಗೆಲ್ಲ ಕೂಡಿತು ಅಲ್ಲಿ ತಕ್ಕಬೇಕಾಯ್ತೆ ನಂಗೆ ತೀರ್ಮಾನ ಎಡ್ತು. ಆ ನೇರತ್ಲು ಎಂತಾಚಿ ಇಲ್ಲಿಕಿಕ್ಕ ಪೋಂಡು ಅಲ್ಲಿಗೆ ಪೋಂಡು ಅಣ್ಚಂಗೆ ಟ್ರೈನ್ಲೇ ಪೋಂಡು ಅಚಿಕೆ. ನಾನು ಇನ್ನ ಸದಸ್ಯಂಗ ಕಣ್ಣುನ ನಿಂಗೆ ದಾರಿಂಗೆ ಬುಕ್ ಮಾಡೋ ಹಿಂಗೆ ಉಂಡಿರ ನೋಟಿತು ಬುಕ್ ಮಾಡಿ ಅಣ್ಣಂಡು. ಅಕ್ಕಣೆ ಹಿಂಗೆ ಆಚಿ ಇಲ್ಲೇ ನಂಗೆ ಗೊತ್ತಾಪಲೆ ನಿಂಗಳೇ ಮಾಡಿ ಆಚಿ. ಈಗ ನಾನೇ ಮಾಡಿ ಅಣ್ಚಂಗೆ ಇನ್ನೀಕದು ಒಂದು ಇಲ್ತ ವರ್ಷ ಅಧ್ಯಕ್ಷ ನಾನು ಮಾಡೋಣ ಶಾಪ ಅಂದನಿಪ್ಪಕ ನಾನಿಂಜ ನಾಡ ಮೋ ಬ್ಯಾಂಗ್ಳೂರ್ಲುಳು ಅವಂಗೆ ಈ ಟೆಕ್ನಾಲಜಿ ಅದು ಇದೆಲ್ಲ ಚಾಯ್ತೆ ಗೊತ್ತುಳ್ಳ ಅನ್ನಗೊಂಡು ನಾನಿಂಜ ಮೋಂಗ ಅದೇ ನೇರತ್ಲು ನಾನು ಫೋನ್ ಮಾಡಿದ್ದು ಅಣ್ಣನ ನೋಟಪ್ಪ ಇನ್ನೇ ಅವ್ರ ಟೀಮನ್ನು ನಂಗೆ ಐಕೊಂಡು ಅಕಾಡೆಮಿ ಸದಸ್ಯಗಳು ಪೋಪದುಂಡು ಇನ್ನು ಬೋರೆ ಕಲಾವಿದಂಗಡ ಟೀಮನ್ನು ನಂಗೆ ಐಕೊಂಡು ಅದಂಗೆ ಇಕ ನೀನು ಟ್ರೈನ್ ಟಿಕೆಟ್ ಮಾಡು ನಣ್ಣು ಇನ್ನು ಆಡಿ ಅಡಿ ಅಣ್ಣಿತು ಮಾಡಿ. ಈಗ ನಾನು ಅಣ್ಣೊಂದಲ್ಲ ಇಲ್ಲಿಕ ಉಂಡಲ್ಲ ಇದು ಈಗ ಇದೆಲ್ಲ ಈಗ ಇದನ್ನೇ ಮಾಡನಂತ ಅವರು ಇದು ಈ ಈ ಥರ ಉಂಡು. ಈಗ ಇದನ್ನೇ ಒಟ್ಟು ಒಂಬತ್ತು ಟಿಕೆಟ್ ಮಾಡಿತ್ತು. ಆ ಒಂಬತ್ತು ಟಿಕೆಟ್ಲಿ ಈಗ ಬಿಜಾಪುರಕ್ಕೆ ಪೋಂಡು ಅಣ್ಣಿಸಂಗೆ ಅದು ಒಂದು ಆತ ಆಯಿರತ್ತು ಏಳುನೂರ ಇರುವುದು ರೂಪಾಯಿ ಇದನ್ನೆಲ್ಲ ಉಂಡು. ಈಗ ಎಲ್ಲ ಚಿಕೆ ಇದೆಲ್ಲ ಈಗ ಇಲ್ಲಿ ಉಂಡಲ್ಲ, ಎಲ್ಲ ಸದಸ್ಯಂಗಡ ಪೆದತ್ಲು ಉಂಡು, ಪಿಂಜ ನಂಗಡ ಬೋರೆ ಕಲಾವಿದಂಗಡ ಪೆದತ್ಲು ಇದೆಲ್ಲ ಮಾಡನಂಥದ್ದು. ಅನ್ನನೆ ಬೋರೆ ಬೋರೆ ಒಟ್ಟು ಒಂಬತ್ತು ಟಿಕೆಟ್ ಅನ್ಸಿ ಒಂಬತ್ತು ಕುರಿ ದುಡ್ಡು ಐಕೊಂಡು ಶಾಪ. ದುಡ್ಡು ನಾಡೋದಲ್ಲ ಅಥವಾ ಬೋರೆದಾಡೋದು ಅಲ್ಲ, ಮೋವಂಡ ದುಡ್ಡು ಮೋವ ಖರ್ಚು ಮಾಡಿತ್ತು ಆ ಟಿಕೆಟ್ ನಂಗಕಾಯ್ತು ಮಾಡನಂಥದ್ದು. ಅನ್ನನೆ ಇಪ್ಪಕ ಅಪ್ಪಕ ಆ ದುಡ್ಡನ್ನ ಮೋವನ್ ಕೊಡ್ಕೊಂಡು ಅವಂಡೆ ಅಕೌಂಟ್ಗೆ ಪೋಯ್ತಚಿಕೆ. ಇದ್ರಲ್ಲಿ ಏದೇ ಹೊರ ಅವ್ಯವಹಾರ ಇಲ್ಲ, ಇದು ಅನಾವಶ್ಯತರ ಹೊರ ಆರೋಪ ಚಿಕೆ ಹೊರತು ಒಂದು ಇಲ್ಲ. ಎಲ್ಲ ಇಲ್ಲಿ ಸ್ಪಷ್ಟವಾಯಿತು, ಕ್ಲಿಯರ್ ಆಯಿತು ಉಂಡು. ಒಟ್ಟು ಒಂಬತ್ತು ಟಿಕೆಟ್ ಮಾಡಿನಾಡ ಎಲ್ಲ ಇಲ್ಲಿ ಉಂಡು. ಅಲ್ಲಿಂಜ ಈಗ ವಾಪಸ್ ಬರೋಂಡು ಅಲ್ಲ ನಂಗಕ್ಕೆ ಈಗ ವಾಪಸ್ ಬರೋಂಡು ಅಣ್ಚಿ ಅದೀಕ ಮಡಿಕೇರಿಂಜ ವಿರಾಜಪೇಟೆಗೆ ಪೋಪನೆಗೆ ಬಪ್ಪನೆಗೆ ಅಲ್ಲ, ಬಿಜಾಪುರ ಹೆಚ್ಚಕ್ಕೆ ದೂರ ಉಂಡು. ಆರ್ಡಿನರಿ ಬಸ್ಸಲ್ಲಂತೂ ಬಪ್ಪ ಕೈಲೆ ಚೊಂದ ಬಸ್ಸಲ್ಲಿ ಬಪ್ಪ ಕಯ್ಯೋ ಅಂದೇನೆ ಆಯ್ತು. ಅದಂಗೂ ನಂಗೆ ಎ ಸಿ ಬಸ್ಸು ಅಥವಾ ಬೋರೆ ಎಂಥವ್ರ ಬಸ್ಸು ಮಾಡಿತ್ತು. ಅದು ಎಕ್ಸ್ಪ್ರೆಸ್ ಬಸ್ಸು ಬಿಜಾಪುರದಿಂದ ಬ್ಯಾಂಗ್ಳೂರಿಗೆ ಎತ್ತಣೆಗೆ ಉಳ್ಳಂಥ ಬಸ್ಸು. ಅದಂಗೆ ಟಿಕೆಟ್ನ ಪುನೋದಾರ ಮಾಡಿಸಿ ನಾಡ ಮೋವನೆ ಮಾಡಿ ಡಾನ್ ನಾಚಯ್ಯ ಅಂದು. ಈಗ ಚೆಕ್ ಆಯ್ತು ಇಲ್ಲಿ ಎಳ್ದಿತ್ತು ಆರೋಪ ಮಾಡಿತ್ತು ನೋಡಲ್ಲ, ಅದು ಅವನೇ ಮಾಡಿ ಅವ ಮಾಡಿ ತಿಪ್ಪಕ ಆ ದುಡ್ಡನ್ನ ಪುನಃ ಅವನೇ ಅಕೌಂಟ್ ಕೈಚೆ ಹೊರತು ಅದಲು ಈಗ ಎಂಥ ಬಸ್ ಟಿಕೆಟ್ರ ದುಡ್ಡು ಆಯಿತು. ಪಿಂಜ ಅಲ್ಲಿ ಬಸ್ ಸ್ಟ್ಯಾಂಡಿಂಜ ಪಿಂಜ ರೈಲ್ವೆ ಸ್ಟೇಷನ್ಜ ಪುನಃ ಬಿಜಾಪುರದ ಎಲ್ಲಿ ಜಾಗತ್ಲು ಈ ಕಾರ್ಯಕ್ರಮ ಆಯಿತು ಅಲ್ಲಿ ಕೆತ್ತಣೆಗೆ ಪೋನಂತ ಬೋರೆ ವೆಹಿಕಲ್ರ ಖರ್ಚಿ ಇಚ್ಚಕನ ಮಾತ್ರ ಕ್ಲೈಮ್ ಮಾಡಿಯೇ ಹೊರತು ಏದೇ ಥರತ್ಲು ಅಂಜಿ ಪೈಸೆ ಜಾಸ್ತಿ ಮಾಡಿತಲೆ ಆವರು ನಿಯತ್ತನ ನಾನು ಬೆಚ್ಚಂಡಿ. ನಾನೇ ಬೋಂಡೆಗೆ ಇಲ್ಲೇ ಉಂಡು, ನಾ ಮೊಬೈಲ್ಲೇ ಉಂಡು ಒಂಬತ್ತು ಟಿಕೆಟ್ರದ್ದು. ಆ ಟಿಕೆಟ್ನ ನಾನು ನಿಂಗೆ ಕಾಯಿಸ್ತೆ.
ಸಾಹಿತ್ಯ ಅಕಾಡೆಮಿ ನಣ್ಣೂರ ಸಾಹಿತ್ಯ ಅಕಾಡೆಮಿರ ನಿಂಗಡದೆ ಅನ್ನೋರು ಕಾರ್ಯಕ್ರಮತ್ತು ನಿಂಗ ನಿಂಗಡ ಪೊಣ್ಣು ನಿಂಗ ಒಲ್ದಿನಂತವ್ರ ಬುಕ್ಕನ ಪಟ್ಟೋಳಿ ಪಳಮೆ ಬುಕ್ಕನ ನಿಂಗ ಅಲ್ಲಿ ಮಾರುವಂಥದವ್ರ ವಿಚಾರ ಎಂತ ಬೋಣ್ ಇಂತ ನಿಂಕ್?
ಈಗ ನಾನು ಅಧ್ಯಕ್ಷ ನಾಡ ಪೊಣ್ಣು ಬುಕ್ ಎಳ್ದುಸಿ ಅಥವಾ ನಂಗಡ ಸದಸ್ಯಂಗ ಬುಕ್ ಎಳ್ದಿದೀಪ ಇದನ್ನು ಮಾರೋತು ಏದೇ ತಪ್ಪು ಒಂದು ಇಲ್ಲ ಆಚಾ. ಆಚೆಂಗೆ ಏದೇದೋ ಬುಕ್ಕನ್ನ ನಾ ಮಾರೋಕೆ ಪೋಯ್ತ್ಲೆ ಅಲ್ಲಿ ಅಥವಾ ಈ ಇದನ್ನ ಬುಕ್ಕನ್ನ ಮಾರಿತು ನಾ ದುಡ್ಡು ಮಾಡೋಣಂದು ಒಂದು ಇಲ್ಲ. ಇದು ಜನಕ್ಕೆ ಬೋಡಿಕೆ ಉಳ್ಳಂಥ ಬುಕ್ ಇದು ಪಟ್ಟೋಳೆ ಪಳಮೆ ಅನ್ನುವಂಥದ್ದು ಇಡೀ ವಿಶ್ವಮಾನ್ಯ ಪಡೆದಂಥ ಅವರು ಬುಕ್ ಇದು.
ಅಲ್ಲಲ್ಲ, ನಿಂಗ ಒಣ್ಣೋದು ನೇರೆ ಆಚಂಗಿ ಪಟ್ಟೋಳೆ ಪಳಮೆ ಅಚ್ಚಬಲ್ಲಿ ಅವರು ಶಾ ನಿಂಗಡ ಅಕಾಡೆಮಿಲಿ ಬುಕ್ಕಕ್ಕೆ ಕೊರತೆ ಅರ್ಥ ಅನ್ನುವಂಥದ್ದು, ಪಟ್ಟೋಳೆ ಪಳಮೆ ಬುಕ್ಕೇ ಇಲ್ಲ ಅನ್ನುವಂಥದ್ದು
ಹಾಂ ಅದು ಹಾಂ ಅದು ನಿಂಗಡ ಪ್ರಶ್ನೆ ನೇರಾಯ್ತು ಅಕ್ಕು. ಆ ಕೊರತೆ ಇಂಜಾನಗುಂಡೆ ಅಲ್ಲಿ ಪಟ್ಟೋಳೆ ಪಳಮೆ ಬುಕ್ಕೇ ಇಲ್ಲ. ಈಗ ಕೈಂಜ ಅವಧಿಲು ಮಾಡಿತ ಎಂತ ನಾ ಗೊತ್ತಿಲ್ಲ, ನಾನು ಪೋನ ಅವಧಿಂಜ ಇಕ್ಕ ಕಣಿಗೆ ಅಲ್ಲಿ ಬುಕ್ ಇಂತಲೆ ಅನ್ನನೇ ಆಯ್ತು. ಜನಕ್ಕೆ ಬೋಡಿಕೆ ಉಂಡು, ಜನ ಕೋಪ ಕಾಪಕ ನಂಗಡ ಕಾರ್ಯಕ್ರಮದ ಕಪ ಕಾಪಕ ನಂಗಡಲ್ಲಿ ನಂಗ ಮಾಡ್ನದುಂಡು. ಇದು ಕಟ್ಟಿತೊಂದು ಮಾಡಿತೊಂದು ಇಲ್ಲ ಈ ಬುಕ್ಕನ್ನ. ನಡಿಕೇರಂಡ ಚಿನ್ನಪ್ಪ ಎಳ್ದನ ಈ ಬುಕ್ಕನ್ನ ನಂಗ ಒಂದು ಕಟ್ಟಿತು ಮಾಡಿತ್ಲೆ ಐಂಗಡ ಕಿರುಮಕ್ಕಡ ಪರ್ಮಿಷನ್ ಎಡ್ತಂಡು ಆ ಪೋಲೆ ನಂಗ ಮಾಡ್ನಂತ ಬುಕ್ ಇದು. ಅದಂಗೆ ಬೋಡಿಕೆ ಉಳ್ಳಾನಗುಂಡು ನಂಗೆ ಬೆಚ್ಚೆ ಹೊರತು ಅದ್ರಲ್ಲಿ ಬೋರೆ ಒಂದು ಇಲ್ಲ. ಅದ್ರಲ್ಲಿ ಏದೇ ಹೊರತರ ಅವ್ಯವಹಾರ ಅಥವಾ ಬಾಂಡತ ವ್ಯವಹಾರ ಒಂದು ನಂಗೆ ಮಾಡಿ.
ಈಗ ಅನೆ ನೋಡ್ಚಿಂಗೆ ಅಮ್ಮತ್ತಿ ಬಲ್ಯ ನಮ್ಮೆ, ಈ ಬಲ್ಯ ನಮ್ಮೆರವ್ರು ಅವಂತರ ಬಲ್ಯದಾಯ್ತು ಉಂಟು. ಈಗ ಎಂತ ಹೇಳ್ಚಂಗಿ ಒಯ್ಂಬದು ಬುಕ್ಕನ್ನ ನಿಂಗಡ ಪ್ರೆಸ್ಸಲ್ಲೇ ಪ್ರಿಂಟ್ ಮಾಡಿರ. ಈ ಪ್ರಿಂಟ್ ಮಾಡಿತ್ತು ನಿಂಗೆ ಇದತ್ತು ದುಡ್ಡು ಮಾಡೋ ಬಟ್ಟೆನಾ ಎಂತ ಇದನ್ನ ಲೆಕ್ಕಾಚಾರ ನೋಡ್ಚಂಗಿ?
ಇದೆಲ್ಲ ಬಾರಿ ಬೇಜಾರತ್ರ ವಿಚಾರ. ಆರೋಪ ಮಾಡೋ ಎಂಥದ್ದು ಮಾಡ್ಯಂಡಿಪ್ಪ. ಈಗ ಅಮ್ಮತ್ತಿ ಬಲ್ಲೆನ ಮೇಲೆ ನಂಗೆ ಒಂಬತ್ತು ಬುಕ್ ಪ್ರಿಂಟ್ ಮಾಡಿತ್ತು ಅಲ್ಲಿ ಬಿಡುಗಡೆ ಮಾಡೋದು ನೇರು. ಅದು ಬಿಡುಗಡೆ ಮಾಡಿ ತಿಪ್ಪಕಪ್ಪಕ ಅಂತ್ಯತ ದಿನತ್ತು ಮುಖ್ಯ ಬಿಂದು ಆಯಿತು ಬಂದೇ ನಂಗಡ ಈ ಕ್ಷೇತ್ರತ್ರ ಶಾಸಕ ಮುಖ್ಯಮಂತ್ರಿ ಕಾನೂನು ಅರಿವುಕಾರನ ಪೊನ್ನಣ ಹಿಂಗ ಅನ್ನನೇ ಬೋರೆ ಬೋರೆ ಬಲ್ಲೆ ಬಲ್ಲೆ ಮುಖ್ಯ ಬೆಂದೋಳು ಬಂದಿತಿಂತು ಹಂಗೆಲ್ಲ ಈ ಬುಕ್ಕನ್ನ ನೋಟಿತು ಕೊಂಡಾಡ್ಚಿ ಇಚ್ಚ ಚಾಯಿಲ್ ಇಚ್ಚಕೋರು ಬುಕ್ಕನ್ನ ಇಂಥವ್ರ ಸಂದರ್ಭತ್ತು ಬಿಡುಗಡೆ ಮಾಡಿ ತುಳಿರಲ್ಲ ಅಣೆಂಡು. ಇಲ್ಲಿಕ ಈ ಒಂಬತ್ತು ಬುಕ್ಕನ್ನ ನಂಗಡ ಪೂಮಾಲೆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಮಾಡಿತು ಅಂದು ಎಣ್ಣಿತಲ್ಲ. ಹಿಂಗಕ್ಕೆ ನಾನು ಅನ್ನೋದಾಚಂಗಿ ಹಿಂಗೆ ಒಂದೊಂಡು ಅವ್ರ ಅರಿವಿಕೆ ಅವ್ರ ಪರಿಜ್ಞಾನ ಅಂದ್ ಅನ್ನೋಂಥದ್ದು ಇಲ್ಲ ಎಂದು ಕಾಂಬ. ಇಲ್ಲೇ ಇಕ ಈ ಬುಕ್ ಉಂಡು. ಇಲ್ಲಿಕ ஒரு ಬುಕ್ ನಾನು ಕಾಟಿದಪ್ಪು. ಈ ಬುಕ್ಕನ್ನ ನಂಗೆ ಎಲ್ಲಿ ಇದು ಮಾಡಿ ಈ ಬುಕ್ಕನ್ನ ನಂಗೆ ಮಾಡಿ ದಿಗಂತ ಪ್ರೆಸ್ಸಲು ಇಲ್ಲಿ ಎಚ್ಚ ಸಾಹಿತ್ಯ ಉಂಡು. ಇದು ಎಲ್ಲಿ ಮಾಡಿತು ದಿಗಂತ ಪ್ರೆಸ್ಸಲು ಇದನ್ನು ಪ್ರಿಂಟ್ ಮಾಡಿ ನಂಗೆ. ಏದು ಇದು ಗವರ್ಮೆಂಟ್ರ ಎಂಥ ஒரு ನೀತಿ ನಿಯಮ ಉಂಡು ಆ ಪೋಲೆ ನಂಗೆ ಟೆಂಡರ್ಗೆ ಹಾಕಿತ್ತು ಲೋವೆಸ್ಟ್ ಕೊಟೇಶನ್ಗೆ ನಂಗೆ ದಿಗಂತ ಪ್ರೆಸ್ಕಾರ ಮಂಗಳೂರು ಕರಡ ಕೊಟೇಶನ್ ಬಂದಿತ್ತು. ಆಂಡ ಪೋಲೆ ನಂಗೆ ಐಂಗಕ್ಕೂ ಕೊಡ್ತಿತ್ತು ಮಾಡಿಯೇ ಹೊರತು ನಂಗೆ ಪೂಮಾಲೆ ಪ್ರೆಸ್ಸಲು ಈ ಕೆಲಸ ಒಂದು ಮಾಡಿತಿಲ್ಲ. ಇನ್ನು ಅಂಥ ಕಂತ್ರಿ ಬುದ್ಧಿ ನಾಲ್ಕು ಇಲ್ಲೇ ಇಲ್ಲ, ಅದು ಮಾಡೋದು ಇಲ್ಲ. ಆಚೆಂಗಿ ಪೂಮಾಲೆ ಪ್ರೆಸ್ಸಲು ಮಾಡೋಕ್ಕಾಗಂದು ಒಂದು ಇಲ್ಲ. ಎನ್ನಗಣಸಿಗೆ ನಾನು ಕೈಂಜ ಮುಪ್ಪದು ಕಾಲದಿಂದ ಪತ್ರಿಕೋದ್ಯಮಿ ಆಯಿತು ನಂಗಡದೇ ಆನಂತವ್ರ ಪ್ರೆಸ್ಸನ್ನು ನಾನು ನಡ್ತೇಂಡುಳು. ಅಂದನಿಪ್ಪಕ ನಂಗಡ ಪ್ರೆಸ್ಸಲು ಮಾಡಿರುತ್ತು ಅಣ್ಣೆಂಡು ಅಣ್ಣೆಂಡು ಅದ್ರಲ್ಲಿ ಬಲ್ಲೆಯವರು ಅನ್ನೋಂಥದ್ದು ಒಂದು ಇಲ್ಲ. ಈಗ ಮಾಡಿರುತ್ತಂದು ಕಂಡತೆಗೆ ನಾನು ಮಾರ್ಕೆಟ್ ರೇಟ್ ಎಂತ ಉಂಡು ಅಥವಾ ಬಾರೆ ಪ್ರೆಸ್ಸಲ್ಲಿ ಎಂತ ಉಂಡು ಹಂಗಕ್ಕೆ ನೀ ಪತ್ತು ಪಾಲು ನಾನು ಬಿಲ್ಲು ಮಾಡೋಕು ಪೋಪೋನಲ್ಲ ಪೋಯ್ತು ಇಲ್ಲ. ನಾನು ಮಾಡಿ ஒரு ಎಟ್ಟಾಯಿரம் ರೂಪಾಯಿ ಹತ್ರ ಸುರೂಲು ನಾನು ಅಧ್ಯಕ್ಷನಾಯಿತು ಬಂದಂಥ ಸಂದರ್ಭದಲ್ಲಿ ಆದ್ಯತೆ ಅವ್ರ ಕಾರ್ಯಕ್ರಮಕ್ಕೆ ನಾನು ஒரு ಅഞ്ഞೂರು ಇನ್ವಿಟೇಷನ್ ಇನ್ನೊರು ನೂರೋ ഇരുന്നೂರು ಪ್ರಶಸ್ತಿ ಪತ್ರ ಎಲ್ಲ ಮಾಡಿ ಅದಂಗೆ ಎಟ್ಟಾಯಿரம் ರೂಪಾಯಿ ಚಾರ್ಜ್ ಮಾಡಿ ಕಲರ್ ಪ್ರಿಂಟ್ ಅದು. ಅದಲ್ಲೂ ನಾನು ಅಂದಕ್ಕೆ ಪತ್ತು ಪದಿನಂಜು ಇರುವದಾಯಿரம் ರೂಪಾಯಿ ನಾನು ಬಿಲ್ಲು ಮಾಡಿ ಅಂತಲ್ಲ, ನಾನೇ ಅಧ್ಯಕ್ಷ ನಾನೇ ಸೈನ್ ಮಾಡಿತ್ತು ನಾನು ಮಾಡಿಸುಟ್ಟೋಳು. ಆ ಕೆಲಸ ನಾ ಮಾಡುಲೆ ನಾನು ನೇರಾಯಿತು. ಈ ಆಪಾದನೆ ಮಾಡೋ ಹೆಂಗಡ ಬುದ್ಧಿ ಅನ್ನನೇ ಇಪ್ಪು ಹೆಂಗೆ ಒಟ್ಟಾರೆ ನಾಡ ಪೆದತ್ನ ಕೊಡ್ತೊಂಡು ಅಣ್ಣುವಂಥದ್ದು ಹೆಂಗಡವರು ಹೆಂಗೆ ಅದ್ರಲ್ಲಿ ಎಂಥವ್ರು ಖುಷಿಯಿಂದ ಕಾಂಬನಾಕ ಇದು ಭಾರಿ ಬೇಜಾರ.
ಅಕ್ಕ ನಿಂಗ ಅವ್ರ ಕಾರ್ಯಕ್ರಮತ್ತು ಇಡೀ ನಿಂಗಡ ಪೊಣ್ಣು ಮಕ್ಕಳೆಲ್ಲ ಕೂಟ್ಕೊಂಡು ನಿಂಗ ಸ್ಟೇಜಲ್ಲಿ ಬಲಂಗನೆ ಐತಿ ನಿಂಗ ಅವರು ಸನ್ಮಾನ ಮಾಡುವಂಥದ್ದು ಅದೆಲ್ಲ ಎಂಥ ಅವಶ್ಯಕತೆ ಇಂಜ ತಾಣೆಂಡು?
ಅವಶ್ಯಕತೆರ ವಿಚಾರ ಬಪ್ಪಲೆ ಇದು ಎಂಥದೋ ಇನ್ನು ಪುನಃ ಪುನಃ ನಾನು ಅಣ್ಣನೇ ಅಣ್ಣೋಂಡು.
ಅದು ಕಾರ್ಯಕ್ರಮ ಕೊಡವ ಸಾಹಿತ್ಯ ಅಕಾಡೆಮಿರ ಕಾರ್ಯಕ್ರಮ ಆಚೆಂಗಿ ಇನ್ನೊರು ಸಂಘಟನೆರ ಸಹಯೋಗತ್ತು ಮಾಡ್ನಂಥದ್ದು. ಈ ಪೊಣ್ಣು ಮಕ್ಕಕ್ಕೆ ಸನ್ಮಾನದಾರು ನಾನಲ್ಲಿ ಅಪ್ಲಿಕೇಶನ್ ಕೊಡ್ತಂಡು ನಾನು ಮಾಡ್ಚಿಟ್ಟಂಟ್ಲೆ. ಇದು ಮಡಿಕೇರಿ ಕೊಡವ ಸಮಾಜ ಹತ್ರ ಪೊಮ್ಮಕ್ಕಡ ಒಕ್ಕೂಟತ್ರ ಕೂಡ ಕೂಡಿಯಂಡು ನಂಗಡ ಅಕಾಡೆಮಿ ಅಲ್ಲಿ ಕಕ್ಕಡ ನಮ್ಮೆ ಮಾಡಿಸಿ ಅದು ಆದ್ಯತ್ರ ஒரு ಕಾರ್ಯಕ್ರಮ. ಅನ್ನನೆ ಆ ಪೊಮ್ಮಕ್ಕಡ ಒಕ್ಕೂಟಕಾರ ಐಂಗಡ ಖುಷಿಲು ನಾಡ ಪೊಣ್ಣು ಮಕ್ಕ ಅವರ ಕಾರ್ಯಕ್ರಮ ಆದ್ಯತ ಕಾರ್ಯಕ್ರಮ ಅಂದ್ರೆ ಐಂಗ ಖುಷಿಲು ಬಂತಿಂತು. ಐಂಗ ಕಾಕಿತ್ತು ಸನ್ಮಾನ ಮಾಡಿ ಹೊರತು ನಾನು ಸನ್ಮಾನ ಮಾಡಿತ್ಲೆ ಅಥವಾ ಅಕಾಡೆಮಿಂಜ ಶಾಲು ಕೊಡ್ತಿತ್ತಲೆ, ಅಕಾಡೆಮಿಂಜ ಬೋರೆ ಪ್ರಶಸ್ತಿ ಪತ್ರ ಆಡು, ಬೋರೆ ಬೊಕ್ಕೆ ಆಡು, ಬೋರೆ ಎಂತೆಂಗೆ ಕೊದಿಮೋದಾಡು ನಂಗೊಂದು ಕೊಡ್ತಿತ್ತಲೆ. ಐಂಗ ಖುಷಿಲು ಕೊಡ್ತಿ ಕನ್ನಡ ಬೊಳ್ಳಮ್ಮ ಒಂದು ಅಕ್ಕೆ ಕವಿತೆ ಬೊಳ್ಳಮ್ಮ ಒಂದು ಐಂಗ ಖುಷಿಲು ಐಂಗಡ ಸಂಘಟನೆ ವತಿಲು ಕೊಡ್ತಂತ ಸನ್ಮಾನ ಆಚಿಕೆ ಇದು. ಹ್ಞೂ ಆರೋಪ ಮಾಡೋ ಐಂಕಿ ಎಂತ ಈಕ ಒಟ್ಟಾರೆ ಐಂಕ್ ಬೋರೆ ಒಂದು ಈಕ ಕಿಟ್ಟೆಂಡಿಲ್ಲ. ಅಕಾಡೆಮಿರ ಪೆದತ್ನ ಪಾಳು ಮಾಡೋಂಡು ಅಕಾಡೆಮಿರ ಅಧ್ಯಕ್ಷಂಡ ಪೆದತ್ನ ಪಾಳು ಮಾಡಿತ ಅವನ ಎನ್ನನೇ ಹೆಂಗೆ ಮಾಡಿ ತಿಲಿಂಜ ದೌತ್ತೊಂಡು ಅನ್ನೋಂಥವ್ರು ಭಾರಿ ಅವರು ಆಸೆ ಉಂಡು ಕಾಂಬ ಹಿಂಗ ಇದನ್ನೆಲ್ಲ ನೋಡಿ.
ಈಗ ಇಚ್ಚಕ್ಕೆಲ್ಲ ಅಣ್ಣಿರಣೆ ஒரு ಕಡೆ ಅವರು ಕಡೆ ஒரு ಕ್ವಶನ್ಗೆ ನಾನು ಲಾಸ್ಟ್ ஒரு ಕ್ವಶನ್ ಕಪ್ಪಿ ಎಂತ ಅನ್ಸಂಗಿ ಈಗ ನಿಂಗಡ ಸದಸ್ಯ ಆನ ಹಿಂಗ ஒரு ಪತ್ತು ಪನ್ನೊಂದು ಜನ ನಿಂಗಡ ಅವ್ರು ಬದಲಾವಣೆ ಅಂಡು ಅನ್ನೋರು ಇದನ್ನ ಅವರು ಆಂಡು ಅನ್ನೋರು ಇದಂಗೆ ಬಂದಿತ್ತು.
ಕೇಳಿ ತೊಂದರೆ ಒಂದಿಲ್ಲ ಕೇಳಿ. ಹ್ಞೂ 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 ಓಕೆ.
ಹಿಂಗೆ ಅದಂಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಮಾಡೋಂಡು ಆಂಡ ಬಗ್ಗೆನೂ ಹಿಂಗೆ ಅವರು ತೀರ್ಮಾನ ಎಡ್ತಂತು.
ಹ್ಞೂ
ಇದೀಗ ನಿಂಗಡ ಅವ್ರು ಮಿಂಜಕ್ಕೆ ನಿಂಗಡ ನಡೆ ಎನ್ನ ಎಂತ ಅಣ್ಣಿ ಕಟ್ಟೋಣ.
ಈಗ ಎಂತ ಈ ಬದಲಾವಣೆ ಆಂಡು ಅಂದು ஒரு ಆರೋಪ ಮಾಡೋಂಡ ಮೂಲಕ ಕಂಪ್ಲೇಂಟ್ ಮಾಡಿತ್ತು. ಆಂಡ ವಿಚಾರത്ത് ನಾಕ ಅರಿವಿಕೆ ಬಂದಿತ್ತೊಂದು ಇಲ್ಲ, ಪತ್ರಿಕೆಯಲ್ಲಿ ಬಂದಿತ್ತು ಅಂದು ಅನ್ನುವಂಥದ್ದು ಗೊತ್ತುಂಡಚಿಕೆ. ನಾನು ಇದನ್ನು ಎನ್ನಂಗೆ ಬಂದಿತ್ತಿಲ್ಲ ಅಂದು ಅಣ್ಣೋ ಅಣ್ಚಂಗಿ ನಂಗೆ ಇಕ್ಕಾಯ್ತು ಇರುವತ್ತೊಂದನೇ ನಾಳಂಕೆ ಶನಿಯಾಚೆ ಇದೇ ತಿಂಗ ವಿಶೇಷ ಸಭೆ ಅಂದಂಡು ವಿಶೇಷ ಸಭೆ ಅಲ್ಲ ಸಾಮಾನ್ಯ ಸಭೆ ಮಾಡಿಸಿ ಅಕಾಡೆಮಿಲಿ ಅಕ್ಕ ಒಟ್ಟು ಒಟ್ಟು ಸದಸ್ಯಂಗ ಬಂದಿತ್ತಿಂಜತ್ತು. ಆ ಸಭೆಯಲ್ಲಿ ನಾನು ಈ ವಿಚಾರತ್ನ ಪ್ರಸ್ತಾಪ ಮಾಡುವ ಎಲ್ಲ ಸದಸ್ಯಂಗ ಇಲ್ಲ ನಂಗ ದಾರು ಏದೇ ತರತ್ಲು ನಿಂಗಡ ವಿಚಾರತ್ಲ ಆರೋಪ ಮಾಡಿತ್ಲೆ, ನಂಗ ಏದೇ ಪತ್ರಿಕೆಗೆ ಪೋಯ್ತ್ಲೆ, ನಂಗ ದಾರುಕು ದೂರು ಕೊಡ್ತಿತ್ಲೆ ಅಣ್ಣಂಡ ಹಿಂಗೆ ಅಚ್ಚ ಚಾಯ್ತೆ ಅಣ್ಣಚಿ ನಂಗೆಲ್ಲ ಚಾಯ್ತೆ ಉಂಡು, ನಂಗೆಲ್ಲ ಚಾಯ್ತೆ ನಂಗೆ ನಂಗಡ ಅಕಾಡೆಮಿನ ನಡ್ತೆಂಡು ಪೋಕನ ಇಂಜಿ ದಂಡು ಕಾಲತ್ರ ಅವಧಿ ಉಳ್ಳು ಅಲ್ಲಿ ಕೆತ್ತನೆ ನಂಗೆ ಚಾಯ್ತೆ ಕಾರ್ಬಾರ್ ಮಾಡಿಂಡು ಪೋಕ. ಇನ್ನು ஒரு ಚೆರಿಯ ಚೆರಿಯ ಇಂಥ ಭಿನ್ನಾಭಿಪ್ರಾಯ ಅದು ಇದು ಎಲ್ಲೆಲ್ಲೂ ಇಪ್ಪ, ஒரு ಸಂಘ ಸಂಸ್ಥೆಯಲ್ಲೂ ಇಪ್ಪ, ಎಲ್ಲೆಲ್ಲೂ ಇಪ್ಪ. ಅದನ್ನೆಲ್ಲ ಸರಿ ಕೂಟೆಂಡು ನಾನು ಪೋಯಂಡುಳು ಅಂಥದ್ದು ಅಂಥವರ ಆರೋಪ ಅದಿದು ಎಂತ ಮಾಡಿತು ಇದು ಏದು ಗೊತ್ತಿಲ್ಲತವರು ಮೂಲಂಜ ಬಂದನುಂಡು ನಾಕು ಗೊತ್ತಾಯಿಂಡ್ಲೆ. ಎನಗಣ್ಚಂಗಿ ನಾನು ಅಕ್ಕಲೆ ಹಣ್ಣು ನನಗೆ ಅವರು ಬದಲಾವಣೆ ಮಾಡೋಂಡು ಅಂದಲ್ಲ, ಬಲ್ಚಿತು ಇಡೋಂಡು ಅನ್ನೋಂಥವ್ರು ದುಷ್ಟಶಕ್ತಿಯ ಉಂಡು. ಐಂಗಕ ಅದೇ ಕೆಲಸ. ಅಂದೆನ್ ಇಪ್ಪಕ ಎಂಥ ಸದಸ್ಯಂಗ ನಾಲ್ಕು ಭರವಸೆ ತಪ್ಪಂಡ ಮೂಲಕ ಎಲ್ಲ ಗಟ್ಟು ಬಂದಿತಿಂಜೆತ ಹಾಜರಾಯಿತಿಂಜೆ ಅಂತ ಗಟ್ಟು ಸದಸ್ಯಂಗ ಸೈನ್ ಮಾಡಿತಂತು ಅದನ್ನು ನಂಗೆ ಪತ್ರಿಕೆ ಹೇಳಿಕೆಯು ಕೊಡ್ತಿತ್ತು, ಅದನ್ನು ಪತ್ರಿಕೆಯಲ್ಲೂ ಇಟ್ಟಿತ್ತು. ಅಂದೆನ್ ಇಪ್ಪಕ ಅಪ್ಪಕ ಹಿಂಗೆ ದೂರು ಕೊಡ್ತ ವಿಚಾರತ್ಲು ನಾಕು ಗೊತ್ತಿಲ್ಲ ಎಂತ ಅದ್ರಲ್ಲಿ ಎಳ್ದಿತ್ತಂದು. ಆಚೆಗೆ ಜಾಯಿಂಟ್ ಡೈರೆಕ್ಟರ್ ಜಂಟಿ ನಿರ್ದೇಶಕಂಗ ಮಲ್ಲಿಕಾರ್ಜುನ ಸ್ವಾಮಿ ಇಂದಣೆಂಡು ಐಂಗ ಮೈಸೂರಿಂಜ ಕೈಂಜ ಮೇ ಇರುವತ್ತ ಮೂಂದಾಂಗ ಬಂದಿತಿಂತು. ಬಂದಿತ್ತಿಪ್ಪಕ ಅಂದು ಅಚ್ಚಿಕೆ ನಂಗೆ ಆ ತಿಂಗತ್ರ ಸರ್ವ ಸದಸ್ಯಂಗಡ ಸಮೀ ಸಭೆನ ನಂಗೆ ಕಾಕ್ಷಿ ಅಲ್ಲಿ ಒಚ್ಚಿಕೆ ಅಂದರೆ ಚೆರಿ ಚೆರಿಯ ಭಿನ್ನಾಭಿಪ್ರಾಯ ಅದು ಇದು ಇಂಜಾನೆಲ್ಲ ಎಲ್ಲರೂ ಕೂಡಿತು ನಂಗೆ ಎಣ್ಣಿಯಂಡು ಅಲ್ಲಿ ಐಂಗೋಳು ಒಚ್ಚಿಕೆ ಐಂಗ ಬಂದಂಗ ಐಂಗಡ ಬಂದ ಉದ್ದೇಶ ಒಚ್ಚಿಕೆ ಈ ಅಕಾಡೆಮಿನೇ ಎಲ್ಲರೂ ಕೂಡಿಂಡು ಚಾಯ್ತ ನಡ್ತೇಂಡು ಪೋಡು ಸರ್ಕಾರಕ್ಕೆ ಪೆದ ಕೊಂಡೊಂಡು ಬರೋಂಡು ನಿಡೋಣ ಅಂತದ್ದು. ಅಂದರೆ ಐಂಗ ಬಂದಿತ್ತು ಎಲ್ಲ ಸಂಧಾನ ಮಾಡಿತ್ತು ಎಲ್ಲ ಚಾಯ್ತೆ ನಡ್ದಂಡು ಪೋಯಂಡು ಅಂತದ್ದು. ಇನ್ನು ಈ ಆರೋಪ ಅದು ಇದು ನಾಲ್ಕು ಅಂಡ ವಿಚಾರ ಒಂದು ಗೊತ್ತಿಲ್ಲ.
ಇಚ್ಚಕ್ಕೆ ನೇರೆಲ್ಲ ತಕ್ಪಂದಿರಣೆ ನಿಂಗ ನಿಂಗಡ ಹಾಕಿರೆ ನಡೆ ಅಂತ ಅಲ್ಲ ಇಪ್ಪಿರ ಬುಟ್ಟಿತ್ ಪೋಪಿರ ಅನ್ನುವಂಥವ್ರ ವಿಚಾರ.
ಓಹೋ, ನಾನಕ್ಕ ಇಕ್ಕೊಂಡು ಅಥವಾ ಬುಟ್ಟಿತ್ತು ಪೋಂಡು ಅನ್ನೋಣ ಅಂಥದ್ದು. ಅದು ನಿಂಗಡ ಮನ್ಸಲ್ಲ ಅಂಥದ್ದೆಲ್ಲ ಬಪ್ಪಕಿಲ್ಲ. ಅದು ಇಪ್ಪ ಹಿಂಗಡ ಮನ್ಸಲ್ಲಿ ಇಕ್ಕು ಯಾವ ಬುಟ್ಟಿತ್ತು ಪೋಯಿರೋಡು ಅಕ್ಕ ಆ ಕುರ್ಚಿಲು ನಾನು ಬಂತ ಅಳತ್ತವಿ ಎಣ್ಣೆಂಡು. ನಾನು ಬುಟ್ಟಿತು ಪೋಪ ವ್ಯಕ್ತಿಯಲ್ಲ, ನಾನತ್ತ ಓಡಿ ಪೋಪ ವ್ಯಕ್ತಿಯೂ ಅಲ್ಲ. ಏನಗಣಿಸಿಗೆ ನಾನು ಎಂತ ಕಾರ್ಬಾರು ನಾಡ ಈ ಬದುಕಲು ನಾನು ಇಂದಾಕಣೆಗೆ ಮಾಡಿಂಡು ಬಂದೆ, ಅದು ಈ ಸಮಾಜಕ್ಕಾಯ್ತು, ಈ ನಾಡಕ್ಕಾಯ್ತು, ಈ ನಂಗಡ ಸಂಸ್ಕೃತಿಗಾಯ್ತು, ನಂಗಡ ಸಾಹಿತ್ಯಕ್ಕಾಯ್ತು, ನಂಗಡ ಕಲೆಗಾಯ್ತು ಮಾಡಿಂಡು ಬಂದವು. ಅಂದ್ರೆ ಇಪ್ಪಕ ನಾಲ್ಕು ಇನ್ನಿ ಹೆಚ್ಚಕ್ಕೆ ಕಾಲಕ್ಕೆತ್ತಣೆಗೆ ಈ ಅಕಾಡೆಮಿಲಿ ಇಪ್ಪಂತ ಯೋಗ ಉಂಡು. ನಾನು ಅಕ್ಕಣೆಗೆ ನಾನು ಚಾಯ್ತೆ ಕಾರ್ಬಾರು ಮಾಡಿ ನಂಗಡ ಎಲ್ಲ ಸದಸ್ಯಗಳ ಕೂಟೆಂಡು ನಂಗೆ ಒಗ್ಗಟ್ಟನ್ನ ನಂಗೆ ಅಲ್ಲಿ ಕಾಟುವ. ಎನಗಣಸಂಗೆ ಇದು ದಾರಕ್ಕೂ ಶಾಶ್ವತ ಒಂದು ಅಲ್ಲ. ನಂಗೆ ಇಲ್ಲಿ ಎಂತ ನಲ್ಲದು ಮಾಡಿತ್ತು ಬುಟ್ಟಿತು ಪೋಪ ಅದು ಎಕ್ಕಕ್ಕೂ ಶಾಶ್ವತ ಆಯ್ತಿಪ್ಪ ನಂಗಳು ಎಣ್ಣೆಂಡು ಖುಷಿ ಪಡುವಂಥವ್ರು ಗಳಿಗೆ ಇಪ್ಪ. ಆನಗುಂಡು ಇಲ್ಲಿ ದಾರು ಬುಟ್ಟಿತು ಪೋಪ ಅಂತದಿಲ್ಲ, ನಾನು ಬುಟ್ಟಿತು ಪೋಪಲೆ ಎಲ್ಲ ಶಾಯಿಲ್ ನಡು.
ಎಲ್ಲರೂ ನೋಟಿರಲ್ಲ ಇಚ್ಚನೇರ ಅವರು ನಂಗಡ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷಂಡ ಅವರು ವಿಚಾರ ನಂಗೆ ಇಂದು ತಕ್ಕ ಪರಿಯೊಂದೇ ಇಂಜೆ ಇದು ಅವ್ರು ಇಚ್ಚಕ್ ದಿವಸತ್ರ ಸುಮಾರು ದಿವಸತ್ರ ಅವರು ತಕ್ಕಿಂತಿದ್ದು ಕೋಕೊಂಡು ಇಂದು ಇಂದು ಕೇಟೆ ಅಣೆಯ ಇಚ್ಚಕ್ ನೇರ ಅವರು ನಿಂಗಡ ಅವ್ರ ಟೈಮ್ನ ನಂಗೆ ಸ್ಪೆಂಡ್ ಮಾಡಿತ್ತು ಮುಕ್ತವಾಯ್ತು ನಿಂಗೆ ತಕ್ಕ ಬರ್ಂದಿರ ನಿಂಗಕ್ಕೆ ದೇವ ನಲ್ಲದು ಮಾಡಾಡು. Thank you.
ಎಲ್ಲರೂ ಖುಷಿಗೆ ಶಶಿ ಅಚ್ಚಪ್ಪ ನಿಂಗಳು ಅವರು ಪ್ರೀತಿಲಿ ಅಭಿಮಾನತ ಬಂತುಳಿರ. ಇಚ್ಚಕ್ಕೆ ನೇರ ನಿಂಗಳು ಇದಂಗಾಯ್ತು ಬಂದಿತ್ತು ನಿಂಗಡ ಟೈಮ್ ನಡ್ತಂಡು ತುಳಿರ. ನಾನು ಎಂತ ನಂಗಡ ನ್ಯೂಸ್ ತ್ರೀ ಚಾನೆಲ್ ಉಂಡು ಎಂಗಕ್ಕೂ ನಾಡ ಅಭಿನಂದನೆ ನಣ್ಣಿ. ನಿಂಗಕ್ಕೂ ದೇವ ನಲ್ಲದು ಮಾಡು, ಎಲ್ಲರಿಗೂ ದೇವ ನಲ್ಲದು ಮಾಡು, ಎಲ್ಲರೂ ಪ್ರೀತಿಲು ಖುಷಿಲಿಕ್ಕನ.